ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ star of Lakshmeshwar news. ನಾನು ಮೆಹಬೂಬ್. ಲಕ್ಷ್ಮೇಶ್ವರ ಪಟ್ಟಣದ ಮುಖ್ಯ ರಸ್ತೆ ಶಿಗ್ಲಿ ನಾಕಾದಿಂದ ದೂದ್ನಾನ ದರ್ಗಾ ರಸ್ತೆ ಅಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಹಾವಳಿ ಆಂಜನೇಯ ದೇವಸ್ಥಾನದಿಂದ ದೂದ್ನಾನ ದರ್ಗಾದವರೆಗೂ ರಸ್ತೆ ಹದಗೆಟ್ಟಿದೆ ಹಾಗೂ ಲಕ್ಷ್ಮೇಶ್ವರ ಪಟ್ಟಣದ ಎಲ್ಲ ರಸ್ತೆಗಳು ಹದಗೆಟ್ಟು ಸಂಪೂರ್ಣ ಪಟ್ಟಣ ಧೂಳಿನಿಂದ ತುಂಬಿ ಹೋಗಿದೆ. ಇದರಿಂದ ಅಸ್ತಮ ರೋಗದ ಭೀತಿ ಜನರಲ್ಲಿ ಕಾಡ್ತಾ ಇದೆ. ಆದ್ದರಿಂದ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ರಸ್ತೆಗಳು ಡಾಂಬರೀಕರಣ ಮಾಡಬೇಕೆಂದು ಸ್ಥಳೀಯರು ಹೇಳಿದರು.
ಅದೇ ಥರದಾಗಿ ಸೋಮೇಶ್ವರ ತೇರಿನ ಮನೆಯಿಂದ ರಸ್ತೆ ಅಗೆದು ಅರ್ಧ ಭಾಗ ಮಾಡಿದ, ಅರ್ಧ ಭಾಗ ಮಾಡಲಿಲ್ಲ. ಸಾಧಾರಣವಾಗಿ ಏಳು ಎಂಟು ತಿಂಗಳಾಯ್ತು, ಅದು ಹಾಗೆ ಬಿಟ್ಟಿದ್ದಾರೆ. ಅದು ಸಹ ಅವ್ಯವಸ್ಥೆ ಆಗರವಾಗಿದೆ. ಆ ಆಗರವನ್ನು ಸರಿಪಡಿಸಲಿಕ್ಕೆ ಜನಕ್ಕೆ ನೆಮ್ಮದಿ ಸಿಗಬೇಕಪ್ಪ ಅಂದಾಗ ರೈತಾಪಿ ಜನ ಊರು ನಮ್ಮದು ಮೇನು ರೈತಾಪಿ ಜನ ಹೊಲ ಹೊಲ ಗಿಡಗಂಟಿಗಳು ತರಕ್ಕೆ ಹೋಗಬೇಕಾದ್ರೆ ಇದೇ ದಾರಿ ಮುಖ್ಯ ನಮಗೆ.
ಹೌದು. ಹೌದು.
ಅದೇ ಥರನಾಗಿ ಬಸ್ ನಿಲ್ದಾಣಕ್ಕೆ ಹೋಗ್ಬೇಕಾದ್ರೆ ಇದೇ ದಾರಿ, ಮಾರ್ಕೆಟಿಗೆ ಬರೋದು ಇದೇ ದಾರಿ, ಎ ಪಿ ಎಮ್ ಸಿ ಹಾಗೂ ಇನ್ನಿತರೆ ಕಾರ್ಯಗಳಿಗೆ ಹೋಗ್ಬೇಕಾದ್ರೆ ಇದೇ ದಾರಿ ಮೇನು.
ಹೌದು. ಹೌದು.
ನಮ್ಮ ಪೇಟೆ ಹಾವಳಿ ಹನುಮಪ್ಪನಿಂದ ಹಿಡ್ಕೊಂಡು ಇದಂತೂ ಯಾವಾಗೂ ಮಾಡಲಿಲ್ಲ. ಅಂದರೆ ಮೊದಲು ಹಾಗೆ ಮುಖ ಸೌರ ಸೌರ ಹಾಗೆ ಮೆಟ್ಲಿಂಗ್ ಮಾಡ್ತಿದ್ರು ಹೊರತು ಡಾಂಬರ್ ರಸ್ತೆ ಅಂತೂ ಆಗಲಿಲ್ಲ.
ಹೌದು. ಆಗಿಲ್ಲ, ಭಾಳ ವರ್ಷದಿಂದ ಇದೆ ಇದು.
ಶ್ರೀಮಾನ್ ಉಪ್ನಾಳ್ ಗೋಳಪ್ಪನವರ ಕಾಲದಲ್ಲಿ ಡಾಂಬರ್ ರಸ್ತೆ ಆಗಿದ್ದು ಮತ್ತೆ ತಿರುಗಿ ನೋಡಲಿಲ್ಲ ನಾವು.
ಹೌದು. ಈಗ ಭಾಳಷ್ಟು ಎಮ್ ಎಲ್ ಎ ಬಂದು ಹೋದ್ರು ಅದ ನಂತರ
ಬಂದವರು ಬಂದು ಎಂಟು ಒಂಬತ್ತು ಜನ ಆಗಿ ಹೋದರು, ಆದರೂ ಏನು ದರ್ ದರ್ಕಾರ ಇಲ್ಲ.
ಏನು ಮಾಡಲಿಲ್ಲ ಆ ರೋಡ್ ಮಾಡಬೇಕಂತ.
ರಾಮಣ್ಣ ಲಮಾಣಿಯವರು ಇದ್ದಾಗ ಚಿಗ್ಲಿ ನಾಕೆಯಿಂದ ಈ ಹಾವಳಿ ಮ ಹನುಮಪ್ಪನ ದಾರಿ ತನಕ ರಸ್ತೆ ಆಯಿತು, ಅವರು ಧನ್ಯವಾದ ಹೇಳ್ತೀವಿ.
ಹಾಂ. ಹಾಂ.
ಅದೇ ಥರವಾಗಿ ಈಗ ಬಂದಂಥ ಶಾಸಕರು ಸಹ ಮುತುವರ್ಜಿ ವಹಿಸಿ ಜಾತಿ ಮತ ಪಂಥ ಎಲ್ಲ ಬಿಟ್ಟು ಅಭಿವೃದ್ಧಿ ಕಾರ್ಯಕ್ಕಾಗಿ ಕೈ ಜೋಡ್ಸೋಕ್ಕೆ ನಾವು ಸಹ ಸಾರ್ವಜನಿಕವಾಗಿ ನಾವು ಸಹ ಕೈ ಜೋಡಣೆ ಕೊಡ್ತೀವಿ ಇದಕ್ಕೆ.
ಹೌದು.